ಸ್ವಚ್ಚತೆ ಕಾಪಾಡುವಲ್ಲಿ ವಿಫಲವಾದ ಮೂರನೇ ವಾರ್ಡಿನ ಕೌನ್ಸಿಲರ್, ನಗರಸಭೆ ಸದಸ್ಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ವಾಲ್ಮೀಕಿ ನಗರದ ನಿವಾಸಿ. ಗಂಗಾವತಿ, ಡಿಸೆಂಬರ್ 1ರಂದು ನಗರದ ಜಯನಗರ ಗುಡ್ಡದ ಏರಿಯಾದ ಜನನಿಬಿಡ ಪ್ರದೇಶದಲ್ಲಿ ಹಾವುಗಳನ್ನು ಕಂಡು ಸಾರ್ವಜನಿಕರಲ್ಲಿ ಆತಂಕ ಸೃಷ್ಟಿಯಾಗಿದೆ. ಹೌದು, ಹಾವು ಎಂದರೆ ಸಾಕು ಆರು ಮಾರು ದೂರ ಸರಿಯುವ ಜನ ಇದ್ದಾರೆ. ಇನ್ನು ಕೆಲವರು ಹಾವು ನೋಡಿದರೆ ಸಾಕು ಬೆಚ್ಚಿ ಬೀಳುತ್ತಾರೆ. ಗಂಗಾವತಿ ನಗರದ ಮೂರನೇ ವಾರ್ಡ್ ವಾಲ್ಮೀಕಿ ನಗರದಲ್ಲಿರುವ ಮನೆ, ಅಂಗಡಿ ಸೇರಿದಂತೆ ಸಾರ್ವಜನಿಕ ಪ್ರದೇಶಗಳಲ್ಲಿ ಹಾವುಗಳು ಕಂಡು ಭಯಕ್ಕೊಳಗಾಗಿದ್ದಾರೆ. ವಾಲ್ಮೀಕಿ ನಗರದ ನಿವಾಸಿಗಳು ಏರಿಯಾದಲ್ಲಿ ಗಿಡ ಗಂಟಿಗಳು ಬೆಳೆದು ಹಾವುಗಳ ಕಾಟ ಹೆಚ್ಚಾಗಿದೆ. ಕೂಡಲೇ ಏರಿಯಾದ ಕಡೆ ಗಮನಹರಿಸಿ ಸ್ವಚ್ಛತೆಗೆ ಮುಂದಾಗಬೇಕೆಂದು ಹಲವು ಬಾರಿ ಕೌನ್ಸಿಲರ್ ಗಮನಕ್ಕೆ ಹಾಕಿದ್ರೂ ಇತ್ತ ಕಡೆ ಗಮನ ಹರಿಸಿಲ್ಲ ಎಂದು ಏರಿಯಾದ ನಿವಾಸಿಗಳು ಕೌನ್ಸಿಲರ್ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಏರಿಯಾದ ನಿವಾಸಿ ಸ್ವಪ್ರೇರಣೆಯಿಂದ ಮಧ್ಯಪ್ರವೇಶಿಸಿ ಹಾವನ್ನ ಹಿಡಿದು ಪುನಃ ಕಾಡಿಗೆ ಬಿಡುವ ಮೂಲಕ ಸ್ಥಳೀಯರ ಮೆಚ್ಚುಗೆ ಗಳಿಸಿದ್ದಾರೆ.